ನಮಸ್ಕಾರ, Karnatakamedianews ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ವಾಣಿವಿಲಾಸ ಸಾಗರ ಅಣೆಕಟ್ಟು ಭರ್ತಿಯಾದ ಹಿನ್ನೆಲೆಯಲ್ಲಿ ಮೈಸೂರು ರಾಜರು ಬಾಗಿನ ಅರ್ಪಿಸಿದ ಸಂಪೂರ್ಣ ಮಾಹಿತಿ ನೋಡೋಣ, ತಮ್ಮ ಮುಂದೆ ಪ್ರಸಾರ ಪಡಿಸ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ.
ಕೇವಲ ಇದನ್ನ ರಾಜಕೀಯ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ಕೆಲವರು ನಕಲಿ ಭಗೀರಥರನ್ನು ನಾವು ಕಾಣ್ಬೋದು.
ಏನಿಲ್ಲ, ಮೈಸೂರು ಯದುವೀರು ಸ್ವ ಇವರು ಬಂದಿದ್ದಾರೆ, ಸಾಹೇಬರು, ಎಂ ಪಿ ಇವರು. ಇವತ್ತು ವಾಣಿವಿಲಾಸ ಡ್ಯಾಮ್ಗೆ ಈಗ ಇದು ಬಾಗಿನ ಅರ್ಪಿಸ್ತಾರೆ, ಕೋಡಿ ಬಿದ್ದಿರೋದ್ರಿಂದ ಬಾಗಿನ ಅರ್ಪಿಸ್ತಾರೆ. ಇತಿಹಾಸದಲ್ಲಿ ಇದು ಸಾವಿರದ ಎಂಟುನೂರ ಇಪ್ಪತ್ತೈದು ವರ್ಷದಲ್ಲಿ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆನೆ ಕಟ್ಟಿಸಿರ್ತಕ್ಕಂಥ ಡ್ಯಾಮ್. ನಮಗೆ ಬಹಳ ಒಂದು ಇದು ಅವರ ಒಂದು ಮನೆತನದಕ್ಕೆ ಇವತ್ತು ನಾವೆಲ್ಲರೂ ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಹಿರಿಯೂರು ತಾಲೂಕಿನ ಎಲ್ಲ ಜನರು ಸಮೇತ ಒಂದಾಗಿ ಅವರಿಗೆ ಅನೇಕ ಅನೇಕ ವಂದನೆಗಳು ಸಲ್ಲಿಸ್ತಾ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಕೋರ್ಕೊಳ್ತೇನೆ.
ಸರ್, ಕಳೆದ ಬಾರಿ ಕೂಡ ಬಾಗಿನ ಅರ್ಪಿಸೋಕೆ ಬಂದಿದ್ರು ಅಂತ ಅನ್ಸುತ್ತೆ. ಆ, ಆ ವಿಚಾರವಾಗಿ ಮತ್ತೆ ಎರಡನೇ ಬಾರಿ.
ಕಳೆದ ಬಾರಿ ಬಂದಿದ್ರು, ಅವತ್ತು ಭಗವಂತನ ದಯೆಯಿಂದ ಅದು ತುಂಬಿತ್ತು. ಈ ಸಾರಿನೂ ತುಂಬಿದೆ. ಅದರಿಂದ ಈಗ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಬಂದಿದ್ದಾರೆ, ಬಹಳ ಸಂತೋಷ. ನಮ್ಮ ತಾಲೂಕಿನ ಜನಕ್ಕೂ ಮತ್ತೆ ಹಿರಿಯರಕ್ಕೆ ಇತಿಹಾಸದಲ್ಲಿ ಎಲ್ಲೂ ಇಲ್ಲ, ಯಾವತ್ತೂ ಆಗದೆ ಇರ್ತದೆ. ನಮ್ಮ ಜಿಲ್ಲೆಯಲ್ಲೇ ಎಲ್ಲಿ ಇರೋ ಡ್ಯಾಮ್ ನಮ್ಮಲ್ಲಿ ಇದೆ, ಅದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಅಂತ ಒಂದು ಅವಕಾಶ ಇವತ್ತು ಮೂರನೇ ಸಾರಿ ತುಂಬಿದೆ, ಅದರಿಂದ ಬಂದಿದ್ದಾರೆ. ನಮಗೂ ನಿಮ್ಗೆಲ್ರಿಗೂ ಸಂತೋಷವಾದ ವಿಷಯ.
ಓಕೆ ವೀಕ್ಷಕರೇ, ಇದು ಹಿರಿಯೂರಿನ ಆ, ಲಕ್ಷ್ಮೀಕಾಂತಣ್ಣವರು ಮಾತಾಡ್ತಾ ಇರ್ತಕ್ಕಂತ ಒಂದು ವಿಷಯ. ಜೆ ಡಿ ಎಸ್ ನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಯಪ್ಪರು ಕೂಡ ಇವತ್ತು ಏನು ಯದುವೀರ್ ಮಹಾರಾಜರು ಆಗಮಿಸಿದರೆ ಹಿರಿಯೂರಿಗೆ, ಆ ವಿಚಾರವಾಗಿ ಕುರಿತು ಏನು ಅದರ ಸಂದೇಶನ ಕೊಡ್ತಾರೆ, ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ನಮಸ್ತೆ ಸರ್. ತಾಲೂಕು ಅಧ್ಯಕ್ಷರೇ, ಇವತ್ತು ಆಗಮಿಸಿರ್ತಕ್ಕಂಥ ಯದುವೀರ್ ಸರ್ ಅವರು ಏನು ಇವತ್ತು ವಿಶೇಷ?
ಇವತ್ತು ನಮ್ಮ ತಾಲೂಕಿಗೆ ಒಂದು ಸುದಿನ. ಕಾರಣ ಏನು ಅಂತಂದ್ರೆ, ಇವತ್ತು ವಾಣಿವಿಲಾಸ ಸಹ ಜಲಾಶಯದ ನೈಜ ನಿರ್ಮಾತೃಗಳು ಇವತ್ತು ವಾಣಿವಿಲಾಸ ಸಾಗರಕ್ಕೆ ಭೇಟಿ ಕೊಟ್ಟು ಶ್ರೀ ಗಂಗಾ ಮಾತೆಗೆ ಬಾಗಿನವನ್ನ ಅರ್ಪಿಸ್ತಕ್ಕಂಥ ಒಂದು ಶುಭ ಕಾರ್ಯವನ್ನ ಹಮ್ಮಿಕೊಂಡಿದ್ದೀವಿ ತಾಲೂಕು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ. ಹಾಗಾಗಿ ನಮ್ಮ ನಾಡಿನ ದೊರೆಗಳು ಈ ನಾಡನ್ನ ಸಲ್ಲಿಸಿ ಸಲಹಿದಂತಹ ನಿಜವಾದ ಈ ನಾಡಿನ ನಿರ್ಮಾತೃಗಳು ಅಂತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಇವತ್ತು ಆಗಮಿಸಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂದು ಸುದಿನ ಅಂತಕ್ಕಂಥದ್ದು ನಮ್ಮ ಭಾವನೆ.
ಆ ಅಧ್ಯಕ್ಷರೇ, ಈಗೇನು ಹಿರಿಯೂರಲ್ಲಿ ಭಗೀರಥ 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 ಅನ್ನೋ ಒಂದು ಪದ ಕೇಳಿ ಬರ್ತಾ ಇದೆ. ಆ ಭಗೀರಥ, ನಿಜವಾದ ಭಗೀರಥ ಯಾರಿಗೆ ಸಲ್ಲತಕ್ಕದ್ದು ಅಂತ ತಮ್ಗೆ ಒಂದೆರಡು ಮಾತನ್ನ ಕೇಳಕ್ ಇಷ್ಟಪಡ್ತೀನಿ.
ನಿಜವಾದ ಭಗೀರಥರು ಈ ನಾಡಿನ ಮಹಾರಾಜರಾಗಿರ್ತಕ್ಕಂಥ ಜಯಚಾಮರಾಜೇಂದ್ರ ಒಡೆಯರ್ ಅವರು, ಈಗ ಅವರ ಕರುಳಿನ ಕುಡಿಯಾಗಿರ್ತಕ್ಕಂಥ ಯದುವೀರ್ ಜಯಚಾಮರಾಜ ದತ್ತ ಒಡೆಯರ್ ಅವರು ಹಾಗೂ ಈ ಜಿಲ್ಲೆಯ ರೈತರು, ಮುಖಂಡರು, ಈ ಜಿಲ್ಲೆಯ ನಾಗರಿಕರು ನಿಜವಾದಂತಹ ಭಗೀರಥರು ಅಂತಕ್ಕಂಥದ್ದು ನಾವು ಹೇಳ್ಬೋದು. ಕೇವಲ ಇದನ್ನ ರಾಜಕೀಯ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ಕೆಲವರು ನಕಲಿ ಭಗೀರಥರನ್ನು ನಾವಿಲ್ಲಿ ಕಾಣ್ಬೋದು, ಕೆಲವರು ನಕಲಿ ಭಗೀರಥರನ್ನು ನಾವಿಲ್ಲಿ ಕಾಣ್ಬೋದು, ಕೆಲವರು ನಕಲಿ ಭಗೀರಥರನ್ನು ನಾವಿಲ್ಲಿ ಕಾಣ್ಬೋದು.
ಇದು ನಿಮ್ಮ ಇಲ್ಲಿನ ವಾಸ್ತವಾಂಶಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದೆರಡು ಮಾತುಗಳನ್ನ ಖಂಡಿತ ಹೇಳಿದಿರ. ಹಾಗೆ ಈಗ ಸ ಜನಗಳಿಗೆ ಇದ್ರ ಬಗ್ಗೆ ಸಂಪೂರ್ಣವಾದ ವಿಚಾರ ವಿನಿಮಯ ಇವತ್ತು ಆಗುತ್ತೆ ಅಂತ ಅನ್ಕೊಂಡಿದೀನಿ.
ಅದು ಎಲ್ರಿಗೂ ಗೊತ್ತು. ಕೆಲವು ಒತ್ತಡಗಳಿಂದ ಹಿರಿಯೂರು ತಾಲೂಕಿನ ನಾಗರಿಕರು ಬಹಳಷ್ಟು ಬುದ್ಧಿವಂತ ಮತದಾರರು ಮತ್ತು ನಾಗರಿಕರು. ಕಾರಣ ಏನಂದ್ರೆ, ಈ ತಾಲೂಕನ್ನ ಆಳಿರ್ತಕ್ಕಂಥವ್ರು ಅತಿರಥ ಮಹಾರಥರು ಈ ತಾಲೂಕನ್ನ ಆಳೋಗಿದ್ದಾರೆ. ಈ ತಾಲೂಕಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅಂತಕ್ಕಂಥದ್ದನ್ನ ಅರಿತು ನಡೀತಕ್ಕಂಥ ಒಂದು ನಾಗರಿಕರು ಇರ್ತಕ್ಕಂಥದ್ದು ಹಿರಿಯೂರು ತಾಲೂಕಲ್ಲಿ ಆ, ಬಹಳ ಬುದ್ಧಿವಂತ ಮತದಾರರು ನಾಗರಿಕರಿದ್ದಾರೆ. ಯಾರಿಗೆ ಸಲ್ಲಬೇಕು ಅವರಿಗೆ ಆ, ಸಮಯ ಉತ್ತರ ಕೊಡುತ್ತೆ, ಆ ಸಮಯಕ್ಕೋಸ್ಕರ ಕಾಯ್ಬೇಕಷ್ಟೆ.
ಹಾ ವೀಕ್ಷಕರೇ, ಇದು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಯಪ್ಪರವರ ಒಂದು ಆ, ಮನದಾಳದ ಮಾತು ಹಾಗೂ ಇಲ್ಲಿರ್ತಕ್ಕಂಥ ವಾಸ್ತವಾಂಶದ ವಿಚಾರನ ತಿಳಿಸಿದರೆ. ಬನ್ನಿ ವೀಕ್ಷಕರೇ, ನೆಕ್ಸ್ಟ್ ಮುಂದಿನ ನಮ್ಮ ಯದುವೀರ್ ಮಹಾರಾಜರು ಕೂಡ ಆಗಮಿಸಿದ್ರೆ ಅವ್ರನ್ನು ಕೂಡ ಭೇಟಿ ಮಾಡಿ ಒಂದೆರಡು ಮಾತನ್ನ ತಿಳ್ಸಕ್ಕೆ ಇಷ್ಟಪಡ್ತೇನೆ. ನಮಸ್ತೆ, ಈಗ ಎಂ ಯದುವೀರ್ ಮಹಾರಾಜರಿದ್ದಾರೆ, ಅವ್ರನ್ನು ಒಂದೆರಡು ಮಾತನ್ನ ಆಡ್ಸೋಣ ಈ ವಿಚಾರವಾಗಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದನ್ನ ಆಗಮಿಸಿರ್ತಕ್ಕಂಥ ವಿಶೇಷ ಏನ್ ಕಾರ್ಯಕ್ರಮ?
ಇಂದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಏನು ಹಮ್ಮಿಕೊಂಡಿರುವಂಥದ್ದು ಸಂದರ್ಭದಲ್ಲಿ ನಾವು ಮೈಸೂರಿಂದ ಬಂದಿದ್ವಿ. ಬೆಳಗ್ಗೆ ನಮ್ಮ ವಾಣಿವಿಲಾಸ ಸಾಗರದಲ್ಲಿ ಬಾಗಿನ ಅರ್ಪಿಸುವಂಥದ್ದು ವಿಧಿಯನ್ನು ನಡೆಯುತ್ತೆ. ನಂತರ ಇಲ್ಲಿ ಕೆಲವು ನಮ್ಮ ಏನು ಎರಡು ಪಕ್ಷದ ಒಂದು ಮುಖಂಡರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ, ಅವ್ರ ಜೊತೆ ಎಲ್ಲ ಭೇಟಿ ಆಗ್ತಾ ಜಿಲ್ಲೆಯಲ್ಲಿ ಏನೇನು ವಿಶೇಷವಾಗಿ ಏನೇನು ನಡೀತಾ ಇದೆ ಅದೆಲ್ಲಾನು ಕೂಡ ಗಮನ ಹರಿಸುವಂಥದ್ದು ಕೆಲಸ. ನಂತರ ಸಾಯಂಕಾಲ ಮುಖ್ಯವಾಗಿ ನಮ್ಮ ಸಂವಿಧಾನ ಅದ್ರ ಬಗ್ಗೆ ಒಂದು ಒಳ್ಳೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅನೇಕ ಗಣ್ಯರು ಸಹ ಬರ್ತಾ ಇದ್ದಾರೆ. ನಮ್ಮ ಸಂವಿಧಾನದ ಬಗ್ಗೆ ಏನು ಅಪಪ್ರಚಾರ, ಅರ್ಧ ಸತ್ಯ ಏನು ಮಂಡಿಸುವ ಮೂಲಕ ಏನೇನ್ ಏನು ದಿಕ್ ತಪ್ಪಿಸುವಂಥದ್ದು ಕೆಲಸ ನಡೀತಾ ಇದೆ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ಲಿಕ್ಕೆ ಮತ್ತು ಕ್ಷೇತ್ರದ ಜನಕ್ಕೆ ಒಂದು ನಿಜವಾದ ಸತ್ಯ, ಯಾರು ಸಂವಿಧಾನದ ಮೂಲಕ ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ದೇಶಕ್ಕೆ ಹಿತಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಸಂವಿಧಾನದ ಒಂದು ತಿದ್ದುಪಡಿಯ ಮೂಲಕ ತಮ್ಮದೇ ಆದ ಸ್ವಂತ ಲಾಭಕ್ಕೆ ಏನು ಉಪಯೋಗಿಸಿದ್ದಾರೆ, ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಮಾಹಿತಿ ದಾಖಲೆ ಸಹಿತ ನಾವು ಮಂಡಿಸುತ್ತೀವಿ ಮತ್ತು ಪುಸ್ತಕನೂ ಸಹ ಅದಕ್ಕೆ ಬಿಡುಗಡೆ ಆಗುತ್ತೆ. ಈ ಎಲ್ಲ ಕೆಲಸಗಳಿಗಾಗಿ ನಾವು ಚಿತ್ರದುರ್ಗಕ್ಕೆ ಬಂದಿದ್ದೀವಿ. ಬರದೇ ಒಂದು ಸಂತೋಷ, ಅದ್ಭುತವಾದ ಒಂದು ಕ್ಷೇತ್ರ, ಮೈಸೂರು ಅರಸರಿಗೆ ಬಹಳ ಇತಿಹಾಸ ಇದೆ. ಈ ನಿಟ್ಟಿನಲ್ಲಿ ಇಲ್ಲಿಗೆ ಬಂದು ನಮ್ಮ ಏನು ಪಕ್ಷದ ದೃಷ್ಟಿಯಲ್ಲೂ ಸಹ ರಾಜ್ಯದ ಹಿತಕ್ಕಾಗಿಯೂ ಸಹ ಒಂದು ಒಳ್ಳೆ ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ನಿಜವಾಗ್ಲೂ ಒಂದು ಸೌಭಾಗ್ಯ.
ಧನ್ಯವಾದ ಸರ್. ಇದು ವಿಶೇಷವಾಗಿ ಇವತ್ತು ಯದುವೀರ್ ಮಹಾರಾಜ ಸರ್ಗಳ ಇವತ್ತು ಮಾತಾಡಿದ್ದಾರೆ. ಖಂಡಿತ ಒಳ್ಳೆಯ ಕಾರ್ಯಕ್ರಮ. ಹಿರಿಯೂರಿನ ತಾಲೂಕಿನ ಜನತೆಗೆ ಆಗಿರ್ತಕ್ಕಂಥ ಉಪಯೋಗದ ಬಗ್ಗೆ ಹಾಗೂ ಇಲ್ಲಿರ್ತಕ್ಕಂಥ ಸಂಪೂರ್ಣವಾದ ಏನು ರಾಜಕೀಯ ನಾಯಕರು ಏನ್ ಮಾಡ್ತಿದ್ದಾರೆ ಕೆಲಸ ಅದ್ರ ಬಗ್ಗೆ ಮತ್ತೆ ಸಂವಿಧಾನದ ಬಗ್ಗೆ ಎರಡೂ ಕೂಡ ಮಾತಾಡಿದ್ದಾರೆ. ಬನ್ನಿ ವೀಕ್ಷಕರೇ.
ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಚಿತ್ರದುರ್ಗನ ಸಮಸ್ತ ಜನರು ಇದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಅವರೆಲ್ಲ ವೀಕ್ಷಕರು ಸಹ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿರಿಯೂರು, ಚಿತ್ರದುರ್ಗ, ವಿಶೇಷವಾಗಿ ಅದರಲ್ಲಿ ನಮ್ಮ ಹಿರಿಯೂರು ತಾಲೂಕಿಗೆ ಅವಿನಾಭಾವ ಸಂಬಂಧ ಇದೆ ಮೈಸೂರು ಅರಸರಿಗೆ. ಅಂದಿನ ಕಾಲದಲ್ಲಿ ನಮ್ಮ ಏನು ಅನೇಕ ನೀರಾವರಿ ಯೋಜನೆಗಳಿತ್ತು, ಮೂಲಸೌಕರ್ಯಗಳನ್ನು ನಿರ್ಮಾಣ ಮಾಡೋ ಮೂಲಕ ಜನರಿಗೆ ಅನುಕೂಲ ಆಗುವಂಥದ್ದು ಏನು ವ್ಯತ್ಯಾಸ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ರು. ಅದಕ್ಕಾಗಿ ಇಲ್ಲೂ ಸಹ ಒಂದು ಒಳ್ಳೆ ಏನು ಡ್ಯಾಮ್ ಅನ್ನು ನಿರ್ಮಾಣ ಮಾಡಿದ್ರು. ಅಂದಿನ ಕಾಲದಲ್ಲಿ ಎಲ್ಲರಿಗೂ ನೀರು ಲಭ್ಯವಿರಬೇಕಾಗಿದೆ, ನೀರನ್ನು ಸಂಗ್ರಹಿಸಬೇಕಾಗಿದೆ. ಆ ಸಂಗ್ರಹ ನೀರನ್ನು ಸಂಗ್ರಹಿಸುವಂಥದ್ ಮೂಲಕ, ಯಾಕಂದ್ರೆ ಈ ಭಾಗದಲ್ಲಿ ಗೊತ್ತಿದೆ ನೀರಿನ ಸಮಸ್ಯೆ ಯಾವಾಗ್ಲೂ ಇದ್ದೇ ಇರತ್ತೆ. ಅಂದಿನ ತಂತ್ರಜ್ಞಾನ ನೀರನ್ನು ಸಂಗ್ರಹಿಸುವ ಮೂಲಕ ಎಲ್ಲರಿಗೂ ನೀರು ವರ್ಷ ಪೂರ್ತಿ ಸಿಗುವಂಥದ್ದು ಅನುಕೂಲ ಆಗುತ್ತೆ ಅಂತ ಮಾಡಿದ್ರು. ಆವತ್ತಿಂದ ಇವತ್ತವರೆಗೂ ಲಾಭ ಆಗಿರುವಂಥದ್ದು ಒಂದು ವ್ಯವಸ್ಥೆ, ಅದು ಒಂದು ಮೂಲಸೌಕರ್ಯ ಅದು. ಆ ನಿಟ್ಟಿನಲ್ಲಿ ಜನರು ಇಲ್ಲಿ ಸಹ ಒಂದು ಒಳ್ಳೆ ಯಾವತ್ತು ಅರಮನೆಗೆ ಒಂದು ಹತ್ರದ ಸಂಬಂಧ ಯಾವತ್ತೂ ಇದ್ದೇ ಇದ್ದರೂ ಸಹ ಭವಿಷ್ಯದಲ್ಲಿ ಅದು ಇದ್ದೇ ಇರತ್ತೆ. ಇವತ್ತು ಸಹ ಅವರ ಪರವಾಗಿ ಒಂದು ಬಾಗಿನ ಅರ್ಪಿಸ್ಬಿಟ್ಟು ಯಾವ ರೀತಿ ಇವತ್ತು ಡ್ಯಾಮ್ ತುಂಬಿದೆ, ಅದೇ ರೀತಿ ಮುಂಬರುವ ವರ್ಷಗಳಲ್ಲಿ ಸ್ಥಿರವಾಗಿ ಅದು ತುಂಬಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ದೇವರ ಒಂದು ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅದು ಸದಾ ತುಂಬ್ತಾ ಇರಲಿ, ಮತ್ತೆ ಎಲ್ಲರಿಗೂ ಅನುಕೂಲ ಆಗುವಂತ ವ್ಯವಸ್ಥೆ ಯಾವ ರೀತಿ ಸಂಸ್ಥಾನದಲ್ಲಿ ಬಂತು, ಮುಂದೆ ಸಹ ನಮ್ಮ ಭವಿಷ್ಯದಲ್ಲೂ ಸಹ ಇಲ್ಲಿಯ ನಾಯಕರು ಇರ್ಬೋದು, ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ಎಲ್ಲರ ಮೂಲಕ ಒಂದು ಒಳ್ಳೆ ವ್ಯವಸ್ಥೆನೂ ಕೂಡ ಸೃಷ್ಟಿಯಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ನಮ್ಮ ರಾಜಮಾತೆ ಕೆಂಪುನಂಜ ವಾಣಿ ವಾಣಿವಿಲಾಸ್ ಸಾಗರ ವಾಣಿವಿಲಾಸ್ ಸನ್ನಿಧಾನ ಅವರು ಅವರ ಒಂದು ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ನಂತರ ಸಂವಿಧಾನ ಸೃಷ್ಟಿಸಿದ್ದ, ರಚನೆ ಮಾಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೂ ಸಹ ಒಂದು ಮಾಲಾರ್ಪಣೆಯನ್ನು ಮಾಡಿದ್ದೀವಿ. ಅತ್ಯಂತ ಸಂತೋಷದ ವಿಷಯ. ಯಾಕಂದ್ರೆ ಕಾರ್ಯಕ್ರಮ ಎರಡು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಇವತ್ತು. ಮೊದಲನೇದಾಗಿ ಬಾಗಿನ ಅರ್ಪಿಸೋದು, ಅದು ವಾಣಿವಿಲಾಸ್ ಸನ್ನಿಧಾನ ಅವರ ಮೂಲಕ ಆಗಿರುವಂತದ್ದು ಕೊಡುಗೆ. ನಂತರ ಸಂವಿಧಾನದ ಬಗ್ಗೆ ಚರ್ಚೆ ಮಾಡುವಂಥದ್ದು ಕಾರ್ಯಕ್ರಮ ಆಗಿದ್ದು, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ. ಈ ನಿಟ್ಟಿನಲ್ಲಿ ಈ ಎರಡು ಒಂದು ಪುಷ್ಪಾರ್ಚನೆ, ಒಂದು ಮಾಲಾರ್ಪಣೆ ಆಗಿದೆ. ಅತ್ಯಂತ ಒಂದು ಸಂತೋಷದ ವಿಷಯ. ಅರ್ಥಪೂರ್ಣವಾಗಿ ನಮ್ಮ ಏನು ಇವತ್ತಿನ ಚಟುವಟಿಕೆ ಪ್ರಾರಂಭ ಆಗಿದೆ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮಾಧ್ಯಮದ ಮಿತ್ರರಿಗೆ ವಿಶೇಷವಾದ
ಮಾಡಿ ಗಂಗಾ ಪೂಜೆ ಮೇಲೆ ಹಾಕಿ. ನಮ್ಮ
ಹಾ ಆಗ್ತದೆ.
ಆತ್ರೇಶ ಗೋತ್ರೋದ್ಭವಸ್ಯ ಯದುವೀರ್ ಜ್ಯೇಷ್ಠ ನಕ್ಷತ್ರೆ ವೃಶ್ಚಿಕ ರಾಶೋ ಜಾತಸ್ಯ ಯದುವೀರ ಕೃಷ್ಣ ದತ್ತ ವಡೇರ್ ನಾಮಧೇಯ ಚಾಮರ ನಾಮಧೇಯಸ್ಯ ಧರ್ಮಕಾಂತ್ಯ ತುಷಾ ನಾಮ್ಯಲ್ಲ ತುಷಿಕಾ ನಾಮ್ಯ ಕುಮಾರಿ ನಾಮ್ಯಃ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ.
ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ದತ್ತ ಚಾಮ್ ಚಾಮರಾಜ ಒಡೆಯರ್ ಸಹ ಕುಟುಂಬ ಧರ್ಮಕಾಂತಿಯ ನಿಶಿಕಾ ಕುಮಾರಿ ಒಡೆಯರ್. ಮಖ ನಕ್ಷತ್ರ ಸಿಂಹರಾಶಿ, ಮಖ ನಕ್ಷತ್ರ ಸಿಂಹರಾಶಿ ಅವರು.
ಸರ್, ಮಘಾ ನಕ್ಷತ್ರೆ ಸಿಂಹರಾಶೋ ಜಾತಸ್ಯ ಅಮೋನಸಿ ಅಮೋನಸಿ ಪುನರ್ವಸು ನಕ್ಷತ್ರೆ ನರಸಿಂಹ ಹಾಂ ಕುಮಾರಸ್ಯ
ಪುನರ್ವಸು ನಕ್ಷತ್ರ ಮಿಥು ಪುನರ್ವಸು ನಕ್ಷತ್ರ ಮಿಥುನ್ ರಾಶಿ ಆದಿವೀರ್ ನರಸಿಂಹರಾಜ ಒಡೆಯರ್ ಪುತ್ರಸ್ಯ ಯತಿ ಕುಮಾರಸ್ಯ ಇದು ಈಗಲೇ ಅವ್ರು ಶುಭ ನಕ್ಷತ್ರ ಶುರು ಗಂಡು
ಎಂತ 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 ಮಗು? ಹಾಂ, ಕುಮಾರಸ್ಯ ಇನ್ನು ನಾಮಕರಣ ಆಗಲಿ, ಆಯಿತಾ?
ನಾಮಕರಣ ಆಗಬೇಕಾಗಿದೆ.
ಆಗಲಿ, ಆಯ್ತು.
ಮಾತ್ರಸ್ಯ ಇದು ಆರಿದ್ರ ನಕ್ಷತ್ರ ಮಿಥುನ್ ರಾಶಿ.
ಆರ್ದ್ರಾ ನಕ್ಷತ್ರೆ ಮಿತರಾಶೋ ಜಾತಸ್ಯ ಮೇಲೆ ಹಾಕ್ತಾನೆ. ಗಂಗಾ ಪೂಜಾ ಅಂತ ಕರಿಷ್ಯೆ. ಓ ಅಕ್ಷತೆ ಊಟ ಗಣಪತಿ ಪೂಜೆ ಆಗಿದೆ, ಪ್ರಾರ್ಥನೆ ಮಾಡ್ತೀನಿ. ನಿಮಿಷ ನಿಮಿಷ ಒಂದು ಸೆಕೆಂಡ್, ಒಂದು ಒಂದು ನಿಮಿಷ. ಓಂ ಮಹಾಗಣಪತಿ ಪ್ರಾರ್ಥನಾಂ ಕರಿಷ್ಯೆ. ಓಂ ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದರಶ್ಚ ವಿಕಟ ವಿಘ್ನರಾಜಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನಃ ದ್ವಾದಶೇತಾ ನಾಮಾನಿ ಯಃ ಪಠೇ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಃ ಜಾಯತೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನ ಉಪಶಾಂತ. ನಮಸ್ಕಾರ ಮಾಡಿ.
ಸ್ವಲ್ಪ ಬನ್ನಿ ಅಣ್ಣ, ಬನ್ನಿ ಸ್ವಲ್ಪ ಹಿಂದೆ ಬನ್ನಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಪ್ರಾರ್ಥನಾಂ ಸಮರ್ಪಯಾಮಿ.
ಸರ್ ತೆಗಿಲ್ಲ ಸರ್.
ಗಂಗಾ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ತತ್ರ ಸಿಂಹಾಸनं ಸಮರ್ಪಯಾಮಿ, ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಿಂ ಆಚಮನಿಂ ಸಮರ್ಪಯಾಮಿ.
ಸುಮ್ಮನಿರೋಣ, ಇನ್ನೇನಿಲ್ಲ.
ಸ್ನಾನಂ ಆಪೋ ಇಷ್ಟಾಮಯೋ ಭುವಃ ಸ್ಥಾನಮೂರ್ಜೆ ದದಾತನ ಮಹೇರಣಾಯ ಚಕ್ಷಸೆ ಯೋ ವಿಶ್ವತಮಾರ ಹರಿದುಂತರು ಯೋ ವಿಶ್ವತಮಾರಸಃ ತಸ್ಯ ವಾಜಯತೇನಃ ಉಷತೀರಿವ ಮಾತರಃ ತತ್ನಾರಂಗಮಾಮವ. ಇದೆ, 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 ಹೌದು.
ಸ್ನಾನ ಸಮರ್ಪಯಾಮಿ. ಹಾಲಾಕಿ.
ಸ್ವಲ್ಪ ಜಾಗ ಕೊಡಿ ಸರ್.
ಓಂ ಪಯೋಧಿಕೃತಂ ಚೈವ ಮಧುಪರ್ಕರಮಿ ಪಯೋಧಿಕೃತಂ ಚೈವ ಮಧುಪರ್ಕರಮಿಶ್ರಿತಂ ಮಧುಪರ್ಕಂ ಗೃಹಾಣ ದೇಯಂ ಪರಮೇಶ್ವರಿ ಮಧುಸ್ನಾನಂ. ಓಂ ಅಕ್ಷತೆ ಹಾಕಿ ಸರ್. ಓಂ ಬ್ರಾಹ್ಮೀ ನಮಃ, ಮಹೇಶ್ವರಿ ನಮಃ, ಕೌಮಾರಿ ನಮಃ, ವೈಷ್ಣವಿ ನಮಃ, ವಾರಾಯ ನಮಃ, ಚಾಮುಂಡಾಯ ನಮಃ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ. ಬೇಗ ಹಚ್ಕೊಡಿ. ಸಂಕರ್ಷಣಾಯ ನಮಃ, ವಾಸುದೇವ ನಾಮ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ.
ಇವತ್ತು ವಿ ವಿ ಸಾಗರ ಡ್ಯಾಮಿನ ಒಂದು ಬಾಗಿನ ಅರ್ಪಿಸ್ತಕ್ಕಂತ ಯದುವೀರ್ ಮಹಾರಾಜ್ ಸರ್ ಕೂಡ ಆಗಮಿಸಿದ್ದಾರೆ. ಹಾಗೆ ಈಗ ರಾಜಣ್ಣರ ಹತ್ರ ಒಂದೆರಡು ಮಾತನ್ನ ಆಡ್ಸೋಣ.
ನಮ್ಮ ಸಮಸ್ತ ಎಲ್ಲ ನಾಗರಿಕ ಬಂಧುಗಳಿಗೆ, ರೈತ ಬಂಧುಗಳಿಗೆ ಆ, ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ.
ಬಂದಿದ್ದಾರೆ. ಹಾಗೆ ಯದುವೀರ್ ಮಹಾರಾಜ್ ಸರ್ ಕೂಡ ಆಗಮಿಸಿದ್ದಾರೆ. ಮತ್ತೆ ಎರಡೂ ಪಕ್ಷದವರು ಕೂಡ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಯಾವುದೇ ಒಂದು ಅತ್ಯಂತ ಒಂದು ಪುಣ್ಯವಾದ ಕಾರ್ಯ. ಯಾಕೆಂದ್ರೆ ಬಹಳ ಬರಗಾಲದಿಂದ ಅದು ಈ ನರಳುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರು ಮಹಾರಾಜರು ಈ ಭಾಗ ಬಯಲುಸೀಮೆ ಭಾಗವಾಗಿರ್ತಕ್ಕಂಥ ಬರಗಾಲದಲ್ಲಿ ಅನೇಕ ಇದಕ್ಕತಕ್ಕಂಥ ರಾಜರು ಅಂತ ಕಷ್ಟ ಪರಿಸ್ಥಿತಿಯಲ್ಲಿ ನಮ್ಮ ರಾಜರವರ ಪತ್ನಿಯಾಗಿರ್ತಕ್ಕಂಥ ಮಹಾರಾಣಿ ಅವ್ರಿಗಿರ್ತಕ್ಕಂಥ ಕೆಂಪಣ್ಣಮಂಜನವರು ಅವತ್ತು ತಮ್ಮ ಒಡವೆಗಳನ್ನೇ ಅರ್ಪಿಸಿ ಈ ಭಾಗಕ್ಕೆ, ಈ ರೈತರಿಗೆ ಕುಡಿಯಕ್ಕೆ ಮತ್ತೆ ಏನು ಈ ಭಾಗದ ಹೊಲಗಳಿಗೆ, ಜಮೀನುಗಳಿಗೆ ಅನುಕೂಲ ಆಗ್ಲಿ ಅಂತ ಅತ್ಯಂತ ಕಷ್ಟ ಪರಿಸ್ಥಿತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅದನ್ನ ಈ ಪೀಳಿಗೆ ಅಲ್ಲ, ಮುಂದಿನ ಪೀಳಿಗೆನೂ ಅವ್ರು ನೆನಿಬೇಕು. ಅದೇ ರೀತಿ ಏನು ಇವತ್ತು ಎರಡು ಪಕ್ಷದವರು ಮತ್ತೆ ನಾಗರಿಕರು ಮತ್ತೆ ಎಲ್ಲರೂ ಇದನ್ನ ಸೇರಿಸಿ ಇವತ್ತು ಬಾಗಿನ ಅರ್ಪಿಸತಕ್ಕಂಥದ್ದು ಇದು ತುಂಬಾ ಒಂದು ಪುಣ್ಯವಾದ ಕೆಲಸ. ಇದು ಇದೇ ರೀತಿ ಇದು ಕೋಡಿ ಬಿದ್ದು ಈ ಭಾಗದ ಜನತೆಗೆ ಏನು ಸಹಾಯವಾಗ್ಲಿ ಮತ್ತೆ ಯಾವಾಗ್ಲೂ ಸಮೃದ್ಧಿ ಬೆಳೆ ಆಗ್ಲಿ ಅಂತ ಇಲ್ಲಿಗೆಲ್ಲರೂ ಬಂದಿರತಕ್ಕಂತ ಎಲ್ಲಾ ಎರಡು ಪಕ್ಷದ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ಈ ಒಂದು ತಾಯಿ ಒಂದು ದೇವಿ ಏನು ಕಣಿವೆ ಮಾರಮ್ಮನ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತೀವಿ.
ಆ ಹಾಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನೋಡಿ, ಇವತ್ತು ಸಚಿವರು ಆಗಮಿಸ್ಬೇಕಾಗಿತ್ತು. ಯಾಕೆಂದ್ರೆ ಇವತ್ತು ಯದುವೀರ್ ಮಹಾರಾಜರು ಇದನ್ನ ಕಟ್ಟಿಸಿದಂತಹ ಮನೆತನದವರು, ನಮ್ಮ ಜಿಲ್ಲೆಗೆ ನಾಡಿಗೆ ಒಂದು ಅನುಕೂಲ ಆಗುವಂತ ಒಂದು ಕಾರ್ಯ, ಮಹತ್ ಕಾರ್ಯ ಮಾಡಿದಂತ ವ್ಯಕ್ತಿಗಳು ಆಗಮಿಸಿದ್ದಾರೆ. ಇವತ್ತು ಜಿಲ್ಲಾ ಸಚಿವರು ಆಗಮಿಸಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಜಿಲ್ಲಾ ಸಚಿವರು ಆಗಮಿಸಿಲ್ಲ, ಅದು ಅವರ ಇದು, ಅವ್ರ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅವರು ಇನ್ನೊಂದಿನ ಕಾರ್ಯಕ್ರಮ ಹಮ್ಮಿಕೊಂಡಿದಾರಂತೆ, ಅದ್ರ ವಿಚಾರ ಸಿ ಎಂ ಬರ್ತಿದ್ದಾರೆ, ಯಾಕೆ ಅದ್ರ ಬಗ್ಗೆ ನಮಗೆ ಬೇಡ. ನಾವಿವತ್ತು ಜೆ ಡಿ ಎಸ್ನವರು ಮತ್ತೆ ಬಿಜೆಪಿನವರು ಮತ್ತೆ ತಾಲೂಕಿನ ಎಲ್ಲಾ ನಾಗರಿಕರು, ಸುತ್ತಮುತ್ತಲಿನ ಎಲ್ಲಾ ಒಂದು ಒಂದು ಏನು ವಿಚಾರವಂತರು ಇವತ್ತು ಸೇರಿ ಈ ಬಾಗಿನ ಅರ್ಪಿಸ್ತಾರೆ. ಇದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ಭಗವಂತನಲ್ಲಿ, ಆ ತಾಯಿಯಲ್ಲಿ ಬೇಡ್ಕೊಂತೀವಿ.
ಖಂಡಿತ ನಾಗರಾಜ್ ಸರ್ ಅವರೇ, ಇವತ್ತು ಒಳ್ಳೆ ಖಂಡಿತ ಒಳ್ಳೆ ವಿಷಯವನ್ನ ಹೇಳಿದಿರ. ಹಾಗೆ ಇಲ್ಲಿ ಏನ್ ಇವತ್ತು ನೋಡ್ತಾ ಇದ್ದೀರಾ, ಬಾಗಿನ ಅರ್ಪಿಸ್ತಾ ಇದ್ದಾರೆ ಮಹಾರಾಜರು ಸರ್ ಕೂಡ. ಹಂಗೆ ಸ್ವಲ್ಪ ಬ್ಯಾಕ್ ಹೋಗು. ಮಹಾರಾಜರು ಕೂಡ ಬಾಗಿನ ಅರ್ಪಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮನ ನೇರವಾಗಿ ನೋಡ್ತಾ ಇದಾರೆ ತಾವು ಕೂಡ. ಆ, ಇಲ್ಲಿನ ಎಲ್ಲ ರೈತ ಮುಖಂಡರಾಗ್ಬೋದು, ರಾಜಕೀಯ ನಾಯಕರಾಗ್ಬೋದು, ಹಾಗೆ ಇಲ್ಲಿನ ಸಮಸ್ತ ನಮ್ಮ ಜಿಲ್ಲೆಯ ಆ ಎಲ್ಲಾ ಸಮಸ್ತ ಜನರು ಕೂಡ ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಇದು ವಿಶೇಷವಾಗಿರ್ತಕ್ಕಂತ ವಿ ವಿ ಸಾಗರ ಅಣೆಕಟ್ಟಿನ ಇವತ್ತು ಬಾಗಿನ ಅರ್ಪಿಣ ಅರ್ಪ ಅರ್ಪಣೆ ಮಾಡ್ತಾ ಇರ್ತಕ್ಕಂತ ಯದುವೀರ್ ಮಹಾರಾಜ ಸ್ವಾಮಿಗಳು. ಆ ಖಂಡಿತ ಬಹಳ ಒಳ್ಳೆ ಕೆಲಸ.
ಈ ದಿನ ಒಂದು ನಮ್ಮ ಹಿರಿಯೂರು ತಾಲೂಕಿನಲ್ಲೇ ಒಂದು ಮಹತ್ವದ ದಿನ. ಯಾಕೆ ಅಂದ್ರೆ ಶ್ರೀಮನ್ ನಮ್ಮ ಮೈಸೂರು ಸಂಸ್ಥಾನದ ಕೆಂಪ ನಂಜಮ್ಮಣ್ಣಿಯವರು ಈ ಕೆರೆಯನ್ನು ನಿರ್ಮಾಣ ಮಾಡಿ ಇಲ್ಲಿಗೆ ನೂರ ಹದಿನೇಳು ವರ್ಷನ ಕಳೆದಿದೆ. ಆದರೆ ಅವರು ಈ ಭಾಗದಲ್ಲಿ ಕೆರೆ ಕಟ್ಟಿಸಿ ನಮ್ಮ ಹಿರಿಯೂರು ತಾಲೂಕಿಗೆ ಇವತ್ತು ನೀರು ಕೊಟ್ಟಿದ್ದಾರೆ. ಈ ಕೆರೆ ಕಟ್ಟತಾ ಇದ್ರೆ ನಮ್ಮ ಹಿರಿಯೂರು ತಾಲೂಕಿನವರೆಲ್ಲ ಬೇರೆ ಕಡೆ ಗುಳೆ ಹೋಗ್ತಕ್ಕಂತ ಒಂದು ಪರಿಸ್ಥಿತಿ ಬರ್ತಾ ಇತ್ತು. ಆದ್ರಿಂದ ಅವರಿಗೆ ಈಗ ಅವರ ಮಕ್ಕಳಾದ ಆ ಯದುವೀರ್ ಕೃಷ್ಣರಾಜ ಒಡೆಯರ್ ಅವರು ಇವತ್ತು ಗಂಗಾ ಪೂಜೆಗೆ ಬಂದರೆ ಇದರಿಂದ ನಮ್ಗೆ ಬಹಳ ಸಂತೋಷವಾಗಿದೆ. ಅವರಿಗೆ ನಮ್ಮ ಹಿರಿಯೂರು ತಾಲೂಕು ಎಲ್ಲಾ ರೈತರ ಪರವಾಗಿ, ರೈತ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದ ಧನ್ಯವಾದ. ಹಾಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಅಂದ್ರೆ ಬಿ ವಿ ಸಾಗರ ಡ್ಯಾಮಿನ ಆ ಮಾರಿ ಕಣಿವೆ ಅಂತ ಕರೀತಾರೆ. ಅದು ನಮ್ಮ ಜಿಲ್ಲೆಯ ಒಂದು ಮಹತ್ವವಾದ ಆ ಜನಗಳು ಬದುಕ್ತಾ ಇರ್ತಕ್ಕಂತ ಒಂದು ನೀರನ್ನ ಕುಡಿದು ಬದುಕ್ತಾ ಇರ್ತಕ್ಕಂತ ಒಂದು ಆ ಜಿಲ್ಲೆ. ಹಾಗೂ ಎಲ್ಲಾ ತಾಲೂಕಿಗೂ ಕೂಡ ನೀರು ಕೂಡ ಹೋಗ್ತಾ ಇದೆ ಇಲ್ಲಿಂದ. ಹಾಗೆ ಇಲ್ಲಿ ನೇರವಾಗಿ ಇವತ್ತು ಓಕೆ, ಖಂಡಿತ ವೀಕ್ಷಕರೇ, ಇವತ್ತೇನ್ ನೋಡ್ತಾ ಇದ್ದೀರಾ ಬಿಬಿ ಸಾಗರ ಡ್ಯಾಮಿನ ಅಣೆಕಟ್ಟಿನ ಸಂಪೂ ಸಂಪೂರ್ಣ ದೃಶ್ಯನ ತಾವು ನೋಡ್ತಾ ಇದ್ದೀರಾ. ಈಗ ನವೀನಣ್ಣವ್ರು ಕೂಡ ಆಗಮಿಸಿದ್ದಾರೆ ಚಿತ್ರದುರ್ಗ ಜಿಲ್ಲಾ ಇದರಿಂದ. ಸರ್, ಇವತ್ತಿನ ವಿಶೇಷ ಏನ್ ಹೇಳ್ತಾರೆ?
ಇವತ್ತು ನಮ್ಮ ಮಧ್ಯ ಕರ್ನಾಟಕದ ಹೆಸರಾಂತ ಜಲಾಶಯ ಆಗಿರುವಂತ ವಾಣಿವಿಲಾಸ ಸಾಗರ ಜಲಾಶಯ ಇತಿಹಾಸದಲ್ಲಿ ಮೂರನೇ ಬಾರಿ ತುಂಬಿರುವಂತ ಹಿನ್ನೆಲೆಯಲ್ಲಿ ಮೈಸೂರಿನ ರಾಜವಂಶಸ್ಥರು ಈ ನಾಡಿಗೆ ಈ ಜಲಾಶಯದ ಕೊಡುಗೆಯನ್ನ ಕಟ್ಟಿ ಕೊಡುಗೆಯನ್ನು ನೀಡಿದಂತ ಒಡೆಯರ್ ಕುಟುಂಬದ ಈಗಿನ ಮಹಾರಾಜರು ಇವತ್ತು ಚಿತ್ರದುರ್ಗಕ್ಕೆ ಬಂದು ಹಿರಿಯೂರಿನ ವಾಣಿವಿಲಾಸ ಸಾಗರದಲ್ಲಿ ಬಾಗಿನ ಸಮರ್ಪಣೆ ಮಾಡೋದ್ರ ಮೂಲಕ ಗಂಗಾ ಪೂಜೆಯನ್ನ ಮಾಡಿ ಈ ನಾಡಿನ ರೈತರಿಗೆ, ಈ ನಾಡಿನ ಸಮಸ್ತ ಜನರಿಗೆ, ವಿಶೇಷವಾಗಿ ಈ ಭಾಗದ ರೈತರಿಗೆ ಒಳ್ಳೇದಾಗ್ಲಿ ಅನ್ನುವಂತ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಬಹಳ ಸಂತೋಷದಿಂದ ರೈತರ ಜೊತೆಗೂಡಿ ಇವತ್ತು ನಮ್ಮ ಮಹಾರಾಜರು ಇವತ್ತು ಬಾಗಿನ ಸಮರ್ಪಣೆಯನ್ನ ಮಾಡಿದ್ದಾರೆ. ಬಹುಶಃ ಇದೇ ರೀತಿ ಪ್ರತಿ ವರ್ಷ ನಮ್ಮ ವಾಣಿವಿಲಾಸ ಸಾಗರ ನೂರ ಮೂವತ್ತು ಅಡಿಗಳ ಭರ್ತಿಯಾಗಿ ಪ್ರತಿ ವರ್ಷ ಕೋಡಿ ಬೀಳುವಂತ ರೀತಿಯಲ್ಲಿ, ಆದ್ರೆ ರೈತರ ಮುಖದಲ್ಲಿ ನಾವು ಯಾವಾಗ್ಲೂ ಸಹ ನಗುವನ್ನು ನೋಡ್ತೀವಿ ಅಂತ ಭಾವನೆ.
ಸರ್, ಈಗ ಇ- ಇವತ್ತಿನ ಒಂದು ಮಹಾರಾಜರ ಒಂದು ಇವತ್ತಿನ ದಿನಚರಿ ಅಂದ್ರೆ ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತು.
ಇವತ್ತು ಈ ಕಾರ್ಯಕ್ರಮ ಆದ ನಂತರ ಕೆಳಗಡೆ ಮಾರಿಕಣಿವೆ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿ, ಅದಾದ ನಂತರ ಆ ರೈತ ಪ್ರಮುಖರ ಜೊತೆಗೆ ಒಂದಿಷ್ಟು ಇಲ್ಲಿಯ ವಿಷಯಗಳನ್ನೆಲ್ಲ ಚರ್ಚೆ ಮಾಡ್ತಾರೆ. ತದನಂತರ ಹಿರಿಯೂರಿನಲ್ಲಿ ಒಂದು ಭೀಮ ಸಂಗಮ ಅಂತ ಹೇಳಿ ಸಹಪಂಕ್ತಿ ಭೋಜನದ ಕಾರ್ಯಕ್ರಮ ಇದೆ ಒಂದು ಗಂಟೆಗೆ. ಅದಾದ ನಂತರ ಅವರು ಮಹಾರಾಜರು ಕಟ್ಟಿಸಿರುವಂತ ಮತ್ತೊಂದು ನಮ್ಮ ರಾಜ್ಯದ ಅತಿ ದೊಡ್ಡ ಕೆರೆಗಳಲ್ಲಿ ಒಂದಾದ ರಾಣಿಕೆರೆ, ಚಳ್ಳಕೆರೆ ತಾಲೂಕು ಮೀರ್ಸಾಬಿಹಳ್ಳಿಯಲ್ಲಿ ಇರುವಂತ ರಾಣಿಕೆರೆಯನ್ನು ವೀಕ್ಷಣೆ ಮಾಡೋದಕ್ಕೋಸ್ಕರ ಹೋಗ್ತಾರೆ. ಆ ಅದಾದ ನಂತರ ಚಿತ್ರದುರ್ಗದಲ್ಲಿ ಒಂದು ಸಂವಿಧಾನ ಸಮ್ಮಾನ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸಂಜೆ ಐದೂವರೆ ತಾರಸು ರಂಗಮಂದಿರದಲ್ಲಿದೆ. ಅದೆಲ್ಲವನ್ನು ಕೂಡ ಮುಕ್ತಾಯ ಮಾಡಿ ಅವರು ರಾತ್ರಿ ಮೈಸೂರಿಗೆ ವಾಪಸ್.
ಧನ್ಯವಾದಗಳು. ಓಕೆ ವೀಕ್ಷಕರೇ, ಇವತ್ತಿನ ಸಂಪೂರ್ಣ ವಿವರ ವಾಣಿ ವಿಲಾಸ ಸಾಗರದ ಒಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಈಗೇನು ನೋಡ್ತಾ ಇದ್ರ ನೀವು. ಆ, ಇನ್ನು ಈಗ ಚಿತ್ರದುರ್ಗ ಜಿಲ್ಲಾ ಪ್ರವಾಸ ಕೂಡ ಇಟ್ಟಿದ್ದಾರೆ ಯದುವೀರ್ ಮಹಾರಾಜ್ ಸರ್, ಅದನ್ನು ಕೂಡ ತಮ್ಮ ಮುಂದೆ ಪ್ರಸಾರ ಪಡಿಸುವಂತ ಕಾರ್ಯನ ನಾವು ಮಾಡ್ತಾ ಇದೀವಿ. ಓಕೆ, ಬನ್ನಿ ವೀಕ್ಷಕರೇ, ನಮಸ್ಕಾರ. Karnatakamedia news, ನಾನು ನಿಮ್ಮ ಪ್ರೀತಿಯ ಮಹೇಶ್, ನಮಸ್ಕಾರ.